ಓಂ ಶ್ರೀ ಗುರುಭ್ಯೋ ನಮಃ ಎಲ್ಲರಿಗೂ ನಮಸ್ಕಾರ ಎಲ್ಲರಿಗೂ ಧೃತಿ ಡೆವೋಷ್ನಲ್ ಚಾನಲ್ಗೆ ಸ್ವಾಗತ ನಾನು ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಹುಣ್ಣಿಮೆ ಯಾವತ್ತು ಹಾಗೆ ಈ ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಹಾಗೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯ ವಿಶೇಷತೆ ಏನು ಯಾವ ರೀತಿ ಆಚರಣೆ ಮಾಡಬೇಕು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಎಲ್ಲದನ್ನು ತಿಳಿಸಿಕೊಡ್ತಾ ಇದ್ದೀನಿ ಹಾಗಾದರೆ ಇನ್ನು ತಡ ಬನ್ನಿ ವಿಡಿಯೋನ ಶುರು ಮಾಡೋಣ ಮಾರ್ಗಶಿರ ಮಾಸದಲ್ಲಿ ಬರುವಂಥ ಹುಣ್ಣಿಮೆಯನ್ನು ನಾವು ಹೊಸ್ತಿಲು ಹುಣ್ಣಿಮೆ ಅಂತ ಕರಿತೀವಿ ಹೆಸರಲ್ಲೇ ಇರೋ ಹಾಗೆ ಹೊಸ್ತಿಲು ಹುಣ್ಣಿಮೆಯನ್ನು ವಿಶೇಷವಾಗಿ ನಾವು ಹೊಸ್ತಿಲು ಪೂಜೆಯನ್ನು ಮಾಡ್ತಾ ಆಚರಣೆಯನ್ನು ಮಾಡಬೇಕಾಗಿದೆ ಯಾಕಂದರೆ ಈ ಮಾರ್ಗಶಿರ ಮಾಸ ಏನಿದೆ ವಿಷ್ಣುವಿಗೆ ಹಾಗೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂಥ ಮಾಸ ಆಗಿದೆ ಈ ಹುಣ್ಣಿಮೆ ಕಳೀತಾ ಇದ್ದಂಗೆ ಧನುರ್ಮಾಸ ಕೂಡ ಆರಂಭವಾಗುತ್ತೆ ಇನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರೋದೆ ಹಾಗಾಗಿ ಈ ಮಾರ್ಗಶಿರ ಮಾಸದ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಮಾಡ್ತಾ ನಾವು ಲಕ್ಷ್ಮೀ ದೇವಿಯನ್ನ ಮನೆಗೆ ಆಹ್ವಾನವನ್ನು ಮಾಡಬೇಕಾಗಿದೆ ಹಾಗಾದರೆ ಈ ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ಹೊಸ್ತಿಲು ಹುಣ್ಣಿಮೆ ಯಾವತ್ತು ಬಂದಿದೆ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ ಹೊಸ್ತಿಲು ಹುಣ್ಣಿಮೆ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಡಿಸೆಂಬರ್ ನಾಲ್ಕನೇ ತಾರೀಕು ಗುರುವಾರದ ದಿವಸ ಬಂದಿದೆ ಇನ್ನು ಹುಣ್ಣಿಮೆ ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಇವಾಗ ತಿಳ್ಕೊಳ್ಳೋಣ ಹುಣ್ಣಿಮೆ ತಿಥಿ ಆರಂಭವಾಗುತ್ತಂಥದ್ದು ಡಿಸೆಂಬರ್ ನಾಲ್ಕನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಆರಂಭವಾಗಿ ಡಿಸೆಂಬರ್ ಐದನೇ ತಾರೀಕು ಬೆಳಗ್ಗೆ ಜಾವ ನಾಲ್ಕು ಗಂಟೆ ನಲವತ್ತ್ಮೂರು ನಿಮಿಷಕ್ಕೆ ಅಂತ್ಯವಾಗುತ್ತೆ ನಮಗೆ ಸೂರ್ಯ ಉದಯ ಆಗೋ ತಿಥಿ ಹಾಗೆ ಹೆಚ್ಚಿನ ಪ್ರಮಾಣದ ಹುಣ್ಣಿಮೆ ತಿಥಿ ಏನಿದೆ ಅದು ಡಿಸೆಂಬರ್ ನಾಲ್ಕನೇ ತಾರೀಕು ಬರೋದರಿಂದ ನಾವು ಹುಣ್ಣಿಮೆಯ ಪೂಜೆಯನ್ನು ಹೊಸ್ತಿಲು ಪೂಜೆಯನ್ನು ಡಿಸೆಂಬರ್ ನಾಲ್ಕನೇ ತಾರೀಕು ಗುರುವಾರ ದಿವಸನೇ ಮಾಡಬೇಕಾಗುತ್ತೆ ಇಲ್ಲಿ ಒಂದು ವಿಶೇಷವನ್ನು ನೀವು ಗಮನಿಸಿರಬಹುದು ಮಾರ್ಗಶಿರ ಮಾಸದಲ್ಲಿ ಅದರಲ್ಲೂ ಗುರುವಾರ ದಿವಸ ಲಕ್ಷ್ಮೀ ಪೂಜೆ ಮಾಡೋದು ಲಕ್ಷ್ಮೀ ವೃತ ಮಾಡೋದು ಬಹಳನೇ ವಿಶೇಷ ಇನ್ನು ಈ ಹುಣ್ಣಿಮೆ ಕೂಡ ಗುರುವಾರ ದಿವಸನೇ ಬಂದಿರೋದ್ರಿಂದ ಇನ್ನೂ ವಿಶೇಷ ಸ್ಥಾನವನ್ನು ಪಡೆದುಕೊಂಡಿದೆ ಹಾಗಾಗಿ ಯಾರ್ಯಾರು ಈ ಲಕ್ಷ್ಮೀ ಪೂಜೆಯನ್ನು ಮಾಡ್ತಿರೋ ಅಂಥವರು ತಪ್ಪದೇ ಅವತ್ತಿನ ದಿವಸ ಹೊಸ್ತಿಲು ಪೂಜೆಯನ್ನು ಕೂಡ ಮಾಡಿ ಹೊಸ್ತಿಲ ಹುಣ್ಣಿಮೆಯನ್ನು ಆಚರಣೆ ಮಾಡಿ ಹೊಸ್ತಿಲಿಗೆ ತಾಂಬೂಲ ನೈವೇದ್ಯವನ್ನೇ ಇಟ್ಟು ಸರಳವಾಗಿ ಪೂಜೆ ಮಾಡಿದರೆ ಸಾಕಾಗುತ್ತೆ ಇನ್ನು ಹೊಸ್ತಿಲು ಹುಣ್ಣಿಮೆ ದಿವಸ ಯಾವ ಸಮಯದಲ್ಲಿ ನೀವು ಪೂಜೆ ಮಾಡಬೇಕು ಅಂತ ಕೇಳೋದಾದರೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಹೊಸ್ತಿಲಿ ಪೂಜೆಯನ್ನು ಮಾಡಬಹುದಾಗಿತ್ತು ಆದರೆ ಹುಣ್ಣಿಮೆ ತಿಥಿ ಆವಾಗ ಇನ್ನೂ ಶುರುವಾಗಿರೋದಿಲ್ಲ ಹಾಗಾಗಿ ಡಿಸೆಂಬರ್ ನಾಲ್ಕನೇ ತಾರೀಕು ಸಂಜೆ ಐವದು ಮೂವತ್ತರಿಂದ ಏಳುವರೆ ಸಮಯದಲ್ಲಿ ಗೋಧುಳಿ ಲಗ್ನದಲ್ಲಿ ಅಂದರೆ ಹಸುಗಳು ಮನೆಗೆ ಬರುವಂಥ ಸಮಯದಲ್ಲಿ ನೀವು ಹೊಸ್ತಿಲು ಪೂಜೆಯನ್ನು ಮಾಡಿದರೆ ಬಹಳನೇ ವಿಶೇಷ ಹಾಗಾಗಿ ಈ ಮಾರ್ಗಶಿರ ಮಾಸದ ಹುಣ್ಣಿಮೆ ದಿವಸ ಹುಣ್ಣಿಮೆ ಪೂಜೆಯನ್ನು ನೀವು ಮನೆಯಲ್ಲಿ ಯಾವ ರೀತಿ ಮಾಡ್ತಿರೋ ಅದೇ ರೀತಿ ಪೂಜೆ ಮಾಡಿ ಲಕ್ಷ್ಮೀ ಋತವನ್ನು ಮಾಡೋದಾದರೆ ಲಕ್ಷ್ಮೀ ಋತವನ್ನು ಕೂಡ ಮಾಡಿ ಸಂಜೆ ಹೊಸ್ತಿಲ ಪೂಜೆ ಮಾಡಿದರೆ ಸಾಕಾಗುತ್ತೆ ಸೊ ನೋಡಿದ್ರಲ್ಲ ಸ್ನೇಹಿತರೆ ಇವತ್ತಿನ ಈ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದಲ್ಲಿ ಬಂದಿರುವಂಥ ಹುಣ್ಣಿಮೆ ಅದರಲ್ಲೂ ವಿಶೇಷವಾಗಿ ಹೊಸ್ತಿಲು ಹುಣ್ಣಿಮೆ ಯಾವತ್ತು ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದೀನಿ ಕೊಟ್ಟಿದ್ದೀನಿ ಇವತ್ತಿನ ವೀಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಕ್ತೀನಿ ಸರ್ವೇ ಜನ ಸಿಕ್ಕಿನೋ ಬವಂತು